ಹಾಯ್ ಎಲ್ಲರಿಗೂ, welcome back my YouTube channel. ಇವತ್ತು ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ಏನು ಸ್ಪೆಷಲ್ ಅಂದರೆ ಕಾರಬ್ಬ ಸ್ಪೆಷಲ್ ನಮ್ಮೂರಲ್ಲಿ. ಕಾರಬ್ಬಕ್ಕೆ ಹೋಗಿ ಅಂದರೆ ಮದುವೆ ಆದ ವರ್ಷ ಹೋಗಿದ್ವಿ, ಅದಾದಮೇಲೆ ಹೋಗಿರಲಿಲ್ಲ, ತುಂಬ ವರ್ಷ ಆಗಿತ್ತು. ಸೊ ಇವತ್ತು ಹೋಗ್ತಾ ಇದ್ದೀವಿ. ಕಾರೊಳಗೆ ಅಷ್ಟು ಕ್ಲಾರಿಟಿ ಕಾಣಿಸ್ತಿಲ್ಲ, ಪಾಪು ಮಲಗಿದ್ದಾಳೆ. ನೆಕ್ಸ್ಟು ಹೋಗಬೇಕು. ಇವಾಗ ಹೋಗಿ ಅಲ್ಲಿ ಹೇಗಿದೆ ಅಂತ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಕಾರ್ ಜರ್ನಿ ಸ್ವಲ್ಪ ಇವಳಿಗಾಗಲ್ಲ, ಹಾಗಾಗಿ ಮಲಗಿಬಿಟ್ಟಿದ್ದಾಳೆ. ವಾಮಿಟ್ ಮಾಡೋ ಥರ ಆಗ್ತಿತ್ತು, ಹಂಗೆ ಮಲಗಿಸ್ಬಿಟ್ಟೆ, ಮಲಗಿದ್ದಾಳೆ. ಇವಾಗ ಊರಿಗೆ ಹೋಗ್ತಾ ಇದ್ದೀವಿ. ಕಾರಬ್ಬ ಏನು ಊಟ ಅಂತ ಎಲ್ಲ ತೋರಿಸ್ತೀನಿ, ಓಕೆನಾ?
ಅಷ್ಟೇ ಅದು ಊಟ.
ನೆಚ್ಚು ಏನದು?
ಚಪಾತಿ.
ಎಲ್ಲಿ ಎಲ್ಲಿ ಹೇಳು.
ಪರೋಟ.
ಏನು?
ಪರೋಟ.
ಒಬ್ಬಟ್ಟು ಊಟ. ಕಾರಬ್ಬ ಮುಗೀತು, ಇವಾಗ ಊರಿಗೆ ಹೊರಟಿದ್ದೀವಿ. ಅವರು ಪಪ್ಪಾಯ ಕಿತ್ಕೊಂಬರಕ್ಕೆ ಹೋಗಿದ್ದಾರೆ. ಪಪ್ಪಾಯ ಇತ್ತು, ಹುಡುಗರಿಗೆ ಇಷ್ಟ ತಿಂತಾರೆ ಅಂತ ನನಗೆ ಕಿತ್ಕೊಂಬ ಅಂತ ಹೇಳಿದೆ, ಕಿತ್ಕೊಂಬರಕ್ಕೆ ಅಂತ ಹೋಗಿದ್ದಾರೆ. ಇವತ್ತಿನ ವ್ಲಾಗು ಇಷ್ಟೇ, ತುಂಬ ಸಿಂಪಲ್ಲಾಗಿ ಮಾಡಿ ಸುಮ್ಮನೆ ಒಂದು ಇರಲಿ ಅಂತ ವೀಡಿಯೋ ಮಾಡಿದ್ದೀನಿ. ಸೊ ಮಿಸ್ ಫೋನ್ ಮಾಡಿದ್ರಲ್ಲೇ, ಅಂಗನವಾಡಿಗೆ ಬಂದಿಲ್ಲ ಅಂತ ಫೋನ್ ಮಾಡಿದ್ದಾರೆ, ನೀನು ಹೋಗೇ ಇಲ್ಲ.
ಗಟ್ಟಿ ಒಳ್ಳೆ ಚೂರು ಬೀಜ ಮಾತ್ರ ಒಳ್ಳೆ ಒಳ್ಳೆ ಬೀಜ ಇದು.
ಅದು ನಮ್ಮಪ್ಪ.